ನಮಸ್ತೆ ವೀಕ್ಷಕರೇ, ನಾನು ಪಾರಂಪರಿಕ ವೈದ್ಯ MD Pavitra, Yogavana Betta. ಈ ಒಂದು mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸಾಕಷ್ಟು ಮಾಹಿತಿಗಳನ್ನು ನೀವು ತಿಳಿದಿದ್ದೀರಾ, ಆದರೆ ಕೆಲವೊಬ್ಬರು ಈ ಸಮಸ್ಯೆ ಬಗ್ಗೆ ನಮಗೆ ಮಾಹಿತಿ ಬೇಕು ಅಂತ ಬೇಡಿಕೆ ಕೂಡ ನೀಡಿದ್ರಿ. ಅಂತ ಒಂದು ಸಮಸ್ಯೆ ಇತ್ತೀಚೆಗೆ ಮಕ್ಕಳಿಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂತ ಕನಸು ಕಟ್ಟಿರೋ ಪೋಷಕರಿಗೆ ಬೇಕಾಗಿರ್ತಕ್ಕಂಥದ್ದು, ಹೆಚ್ಚಿನ ಅಂಕಗಳನ್ನು ಪಡಿಬೇಕು, ಜೀವನದಲ್ಲಿ ಏನೋ ಸಾಧಿಸಬೇಕು ಅನ್ನೋ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು IQ level ಅಂತ ಹೇಳ್ತೀವಿ, ಬುದ್ಧಿಶಕ್ತಿ, ನೆನಪಿನ ಶಕ್ತಿ ಮತ್ತು ಏನೋ ಒಂದು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸಾಮರ್ಥ್ಯದ ಬಳಕೆ ಎಲ್ಲವೂ ಮಕ್ಕಳಲ್ಲಿ ಕಡಿಮೆ ಆಗ್ತಿದೆ ಯಾಕೆ ಅಂತ ಅನ್ನೋದು ಇತ್ತೀಚೆಗೆ ಮಕ್ಕಳಲ್ಲೂ ಪ್ರಶ್ನೆ ಮತ್ತು ಪೋಷಕರಲ್ಲೂ ಪ್ರಶ್ನೆ. ಮಕ್ಕಳು ಸಾಮಾನ್ಯ ಹೇಳ್ತಿರ್ತಾರೆ, ನಾನು ಕೇಳ್ತಾ ಇರ್ತೀನಿ, ನಾನು ಓದಬೇಕು ಅಂತಲೇ ನನ್ನ ಮನಸ್ಸಿರುತ್ತೆ, ಆದರೆ ಓದ್ಲಿಕ್ಕೆ ಹೋಗಿ ಕೂತಾಗ ನನಗೇನೇನೋ ಆಲೋಚನೆಗಳು ಬರುತ್ತೆ, ಓದೋಕ್ಕೆ ಮನಸ್ಸು ಬರ್ತಿಲ್ಲ ಯಾಕೆ ಅನ್ನೋ ಪ್ರಶ್ನೆಗಳು ಮಕ್ಕಳಲ್ಲಿದೆ, ಪೋಷಕರಲ್ಲಿದೆ. ನಾವು ನಮ್ಮ ಮಗುವಿಗೆ ಒಳ್ಳೆ ಶಾಲೆಗೆ ಸೇರಿಸಿದ್ದೀನಿ, ಒಂದು ವರ್ಷಕ್ಕೆ 2ರಿಂದ 3 ಲಕ್ಷ 4 ಲಕ್ಷ ನಾನು ಖರ್ಚು ಮಾಡ್ತಾ ಇದ್ದೀನಿ, ವೆಲ್ ಎಜುಕೇಟೆಡ್ ಶಿಕ್ಷಕರೇ ನಮ್ಮ ಮಕ್ಕಳಿಗೆ ಪಾಠಗಳನ್ನು ಮಾಡ್ತಾ ಇದ್ದಾರೆ, ಟ್ಯೂಷನಿಗೆ ಸೇರಿಸಿದ್ದೀನಿ, ಮನೆಯಲ್ಲಿ ಎಲ್ಲ ವ್ಯವಸ್ಥೆಗಳು ನಾನು ಮಾಡಿದ್ದೀನಿ, ಆದರೂ ನನ್ನ ಮಗು ಮಾರ್ಕ್ಸನ್ನು ತೆಗೀತಾ ಇಲ್ಲ ಯಾಕೆ? ಇದು ಪೋಷಕರಲ್ಲಿ ತೊಂದರೆ. ಇನ್ನು ಶಾಲೆಯಲ್ಲಿ ನಾವು ಒಂದು ಒಳ್ಳೆಯ ವಾತಾವರಣನ ನಿರ್ಮಾಣ ಮಾಡಿದ್ದೀವಿ, ಶಿಕ್ಷಕರು ಸರಿಯಾಗಿದ್ದಾರೆ, ಮಕ್ಕಳಿಗೆ ಯಾಕೋ ನಾವು ಕೊಟ್ಟಂಥ ವಿಚಾರಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಗ್ತಾಯಿದೆ, ನಮ್ಮ ಶಾಲೆಯ ಮಾರ್ಕ್ಸ್ ಲಿಸ್ಟ್ಗಳು ಡೌನ್ ಆಗ್ತಾಯಿದೆ, ಕಾರಣ ಏನು ಅಂತ ಗೊತ್ತಿಲ್ಲ ಅನ್ನೋದು ಇದು ಒಂದು ವರ್ಗದ ಸಮಸ್ಯೆ. ಆದರೆ ಇಲ್ಲಿ ಎಲ್ಲದಕ್ಕೂ ನಾವು ದೃಷ್ಟಿಕೋನವನ್ನು ಇಟ್ಟು ನೋಡಿದಾಗ ಮಕ್ಕಳ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಮಕ್ಕಳಿಗೆ ಯಾಕೋಸ್ಕರ ಈ ರೀತಿ ಸಮಸ್ಯೆ ಒಂದು ತಲೆದೂರ್ತಾ ಇದೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ವೀಕ್ಷಕರೇ, ನಾವು ಪುರಾತನ ಕಾಲಕ್ಕೆ ಒಂದು ನಿಮಿಷ ಹೋದ್ವಿ ಅಂದರೆ ಆ ಕಾಲದಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಮಕ್ಕಳಿಗಿರಲಿಲ್ಲ. ಎಲ್ಲಿತ್ತು ಮಕ್ಕಳಿಗೆ ಒಂದು ಪ್ಲಾಟ್ಫಾರಮ್ ಸಿಕ್ಕಿಲ್ಲ ಮಕ್ಕಳಿಗೆ ಆ ಕಾಲದಲ್ಲಿ. ಎಂತೆಂಥ ವಿದ್ವಂತುಗಳನ್ನು ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ ಅಂಥ ಒಂದು ಕಾಲ ಅದು. ಒಂದು ಬೀದಿ ಲೈಟಲ್ಲಿ ಕೂತು ಓದಿದಂಥ ಎಷ್ಟೋ ಜನರು ಇವತ್ತು ಸಾಧನೆ ಮಾಡಿದ್ದಾರೆ. ಆದರೆ ಇವತ್ತು ಯೋಚನೆ ಮಾಡ್ತೀವಿ, ಈ ಒಂದು ವಿದ್ಯಾಭ್ಯಾಸ ಅನ್ನುವಂಥದ್ದು ಒಂದು ರೀತಿ ಕಾಂಪಿಟೇಷನ್ ಆಗಿಬಿಟ್ಟಿದೆ, ಹಾಗಾಗಿ ಆ ಕಾಲಕ್ಕೆ ನಾವು ಹೋಲಿಕೆ ಮಾಡೋದು ಕಷ್ಟ ಅಂತ ನಾವೇ ಯೋಚಿಸ್ತೀವಿ ನಿಜ. ಆದರೂ ಅವತ್ತಿದ್ದಂಥ ನೆನಪಿನ ಶಕ್ತಿ, ಬುದ್ಧಿಶಕ್ತಿ, ಯಾವುದೇ ಒಂದು ಯಂತ್ರ ಅಥವಾ ಯಾವುದೇ ಒಂದು ಸಹಕಾರ ಇಲ್ಲದೆ ಜನರು ಅವಾಗ ಎಷ್ಟು ತನ್ನ ಸಾಧನೆಗಳನ್ನು ಮಾಡಿದ್ರು ಅನ್ನೋದನ್ನು ಆಲೋಚಿಸಿದ್ರೆ, ಇವತ್ತು ನೀವು ಕೊಟ್ಟಂಥ ಫೆಸಿಲಿಟಿಗಳು ಮಕ್ಕಳಿಗೆ ಎಲ್ಲಿ ಕೊರತೆಯನ್ನು ಮಾಡ್ತಾ ಇದೆ, ಮಕ್ಕಳ ಸಮಸ್ಯೆ ಹೆಚ್ಚಾಗಲಿಕ್ಕೆ ಎಲ್ಲಿ ಕಾರಣ ಆಗ್ತಿದೆ ಅನ್ನೋದನ್ನು ನಾವು ತಿಳಿಬೇಕಾಗತ್ತೆ. ಇದಕ್ಕೆ ಮೂಲ ಕಾರಣಗಳನ್ನು ನಾವು ತಿಳಿತಾ ಹೋಗೋಣ. ಮಕ್ಕಳಲ್ಲಿ ನೆನಪಿನ ಶಕ್ತಿ ಮತ್ತು ಈ ಒಂದು ಓದೋ ಆಸಕ್ತಿ ಮತ್ತು ಎಲ್ಲ ವರ್ಗಗಳಲ್ಲೂ ಯಾಕೆ ಮಕ್ಕಳು ಮುಂದೆ ಬರೋದು ಕಷ್ಟ ಆಗ್ತಿದೆ? ಕೆಲವರು ಬರ್ತಿದ್ದಾರೆ, ಕೆಲವರು ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ. ಯಾಕೆ ಈಗ ತಪ್ಪು ಅಂತ ಹೇಳಿದ್ರೆ, ಒಂದು ದೇಹ ಮತ್ತು ಮನಸ್ಸು, ಇದು ಎರಡು ಒಂದೇ ದೇಹದ ಎರಡು ಮುಖಗಳು. ಸೊ ದೇಹದ ಸಹಕಾರ ಇದ್ದರೆ ಮನಸ್ಸು ಕೆಲಸ ಮಾಡುತ್ತೆ, ಮನಸ್ಸಿನ ಸಹಕಾರ ಇದ್ದರೆ ದೇಹ ಕೆಲಸ ಮಾಡುತ್ತೆ. ದೇಹ ಮತ್ತು ಮನಸ್ಸು ಎರಡರ ಆರೈಕೆ ಆಗಬೇಕು ಅಂತ ಹೇಳಿದ್ರೆ ಉತ್ತಮ ಆಹಾರ ಬೇಕಾಗತ್ತೆ, ಉತ್ತಮ ಜೀವನ ಶೈಲಿ ಬೇಕಾಗತ್ತೆ, ಉತ್ತಮ ಸಂಸ್ಕಾರ ಬೇಕಾಗತ್ತೆ, ದೇಹಕ್ಕೆ ಏನು ಬೇಕು ಅನ್ನೋದನ್ನು ಅರಿತು ಮಾಡುವ ಪ್ರಜ್ಞೆ ಬೇಕಾಗತ್ತೆ. ಯಾವಾಗ ಇಲ್ಲಿ ನಾವು ತಪ್ಪಿದ್ವೋ ಆ ಮಕ್ಕಳ ಆರೋಗ್ಯ ಹಾಳಾಗ್ತಾ ಇದೆ. ಇವತ್ತು ಆಲೋಚನೆ ಮಾಡಿ ವೀಕ್ಷಕರೇ, ನನ್ನ ಮಗು ಚೆನ್ನಾಗಿರಲಿ, ಚೆನ್ನಾಗಿದೆ, ನಮಗೆ ಸಿಗದೇ ಇರೋದೆಲ್ಲ ಮಗುಗೆ ಸಿಗ್ತಾ ಇದೆ ಅನ್ನೋ ನೆಪದಲ್ಲಿ ನೀವು ಮಗುವಿನ ಆರೋಗ್ಯದ ಮೇಲೆ ಎಂಥ ಪರಿಣಾಮವನ್ನು ಬೀರ್ತಾ ಇದ್ದೀರಾ ಅಂತ ಯೋಚಿಸಿ. ದಿನ ಸಾಯಂಕಾಲ ನೀವು ಮನೆಗೆ ಬರುವಾಗ ಯಾವ ಒಂದು ತಿನಿಸುಗಳನ್ನು ಮನೆಗೆ ತರ್ತಾ ಇದ್ದೀರಾ, ಮಕ್ಕಳು ಕೇಳಿದ್ದನ್ನು ಎಲ್ಲಿ ಕೊಡಿಸ್ತಾ ಇದ್ದೀರಾ, ಹೇಗೆ ಕೊಡಿಸ್ತಾ ಇದ್ದೀರಾ, ಇವೆಲ್ಲ ನಾವು ಆಲೋಚನೆ ಮಾಡಬೇಕಾಗತ್ತೆ. ನಾವು ಮಕ್ಕಳಿಗೆ 2 ಲಕ್ಷ ಖರ್ಚು ಮಾಡ್ತಿದ್ದೀವಿ ಅನ್ನೋದು ಮುಖ್ಯ ಅಲ್ಲ. ಆ 2 ಲಕ್ಷ ಆ ಮಗುವಿಗೆ ಒಳ್ಳೇದು ಮಾಡ್ತಿದೆಯಾ ಅಥವಾ ಮಗುವನ್ನು ದಾರಿ ತಪ್ಪಿಸ್ತಿದೆಯಾ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗತ್ತೆ. ಇತ್ತೀಚೆಗೆ ಪೋಷಕರಲ್ಲಿ ಸಮಯದ ಅಭಾವ, ಒತ್ತಡದ ಬದುಕು, ಮಗುವಿಗೆ ಸಮಯವನ್ನು ಕೊಡಲಿಕ್ಕೂ ಸಾಧ್ಯವಾಗದ ಜೀವನದಲ್ಲಿ ಮಕ್ಕಳನ್ನು ನಿರ್ಲಕ್ಷ್ಯ ಮಾಡಲಾಗ್ತದೆ. ಮಕ್ಕಳು ಕೇಳಿದ್ದನ್ನು ಕೇಳೋದಕ್ಕೆ ಮುಂಚೆನೇ ನಾವು ತೆಗೆದುಕೊಡೋ ಅಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮಗುವಿಗೆ ಬೇಕಾಗಿರೋದನ್ನು ಬಿಟ್ಟು ಬೇಡದೇ ಇರೋದ್ರ ಮುಖಾಂತರ ಮಗುವನ್ನು ಚೆನ್ನಾಗಿಡ್ತಿದ್ದೀನಿ ಅನ್ನೋ ಒಂದು ಭಾವನೆಯಲ್ಲಿ ಅವಕ್ಕೆ ಕೇವಲ ಹಣ ಮತ್ತು ಬೇಡದೇ ಇರೋ ಆಹಾರ ಮತ್ತು ಬೇಡದೇ ಇರೋ ಒಂದು ಚಟುವಟಿಕೆಗಳನ್ನು ನಾವು ಕೊಡ್ತಾ ಮಕ್ಕಳ ಜೀವನವನ್ನು ಹಾಳು ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಪುರಾತನ ಕಾಲದಲ್ಲಿ ಮಕ್ಕಳು ಆಡಿದಂಥ ಆಟಗಳೇ ಇಲ್ಲ. ಅಂಥ ಆಟಗಳಲ್ಲಿ ಇವತ್ತು ಮಕ್ಕಳಿಗೆ ಯಾವುದು ಪರಿಚಯವೂ ಇಲ್ಲ. ಕೇವಲ ಮೊಬೈಲು ಮತ್ತು ಟಿವಿಗಳು ಇದ್ರ ಮುಖಾಂತರ ತನ್ನ ಮೆದುಳಿನ ಸಾಮರ್ಥ್ಯ ಕಳ್ಕೊಳ್ಳೋದಲ್ಲದೆ ಮಾನಸಿಕ ಚಂಚಲತೆಗೆ ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಓದಿನ ಆಸಕ್ತಿ ಕಳ್ಕೊಳ್ತಾ ಇದ್ದಾರೆ. ಮಕ್ಕಳು ಹೇಳ್ತಾರಲ್ಲ, ನಾನು ಓದೋಕೆ ಕುತ್ಕೊಂಡಾಗ ಓದೋಕ್ಕೆ ಆಸಕ್ತಿ ಬರೋಲ್ಲ, ಯಾಕೆ ಅಂತ ಹೇಳಿದ್ರೆ ಮೊಬೈಲ್ ಬಳಕೆ ಅಷ್ಟೇ, ಬೇರೆ ಏನೂ ಇಲ್ಲ. ಆ ಒಂದು ಮಗುವಿನಿಂದ ನೀವು ಮೊಬೈಲನ್ನು ಕಸಿದುಕೊಂಡಿದ್ದೇ ಆದರೆ ಮಗುವಿಗೆ ಓದೋ ಕಡೆ ಗಮನ ಬಂದೇ ಬರುತ್ತೆ. ಆ ಮಗು ಓದೋ ಕೂತಾಗ ಮೊಬೈಲ್ ಕಡೆ ಗಮನ ಹೋಗುತ್ತೆ, ಇಲ್ಲ ಟಿವಿ ಕಡೆ ಗಮನ ಹೋಗುತ್ತೆ. ಯಾಕಂದರೆ ಮಗುವಿನ ಪ್ರಪಂಚದಲ್ಲಿ ಬೇರೆ ಗೊತ್ತೇ ಇಲ್ಲ. ಸೊ ಗೊತ್ತಿಲ್ಲದೆ ಇರೋದ್ರಿಂದ ಯಾವುದೇ ಒಂದು ವಿಚಾರವನ್ನು ಓದ್ಲಿಕ್ಕೆ ಹೋದಾಗೆಲ್ಲ ಅದು ಡಿಸ್ಟರ್ಬ್ ಮಾಡ್ತಾ ಇದೆ. ಇದ್ರ ಜೊತೆಗೆ ಆ ಕಾಲದ ಮಕ್ಕಳು ದೇಹ ದಂಡಿಸಿ ಆಟೋಟಗಳನ್ನು ಆಡ್ತಾಯಿದ್ರು. ಇದರಿಂದ ಸಾಕಷ್ಟು ಅವರಿಗೆ ದಣಿವಾಗ್ತಿತ್ತು, ಹಸಿವಾಗ್ತಿತ್ತು. ಹಸಿವಾದಾಗ ಒಳ್ಳೆ ಆಹಾರಗಳನ್ನು ಸೇವಿಸ್ತಾ ಇದ್ರು, ದಣಿವಾದಾಗ ನೀರಿನ ಅಂಶವನ್ನು ಕೊಡ್ತಾಯಿದ್ರು. ನೀರಿನ ಅಂಶದಲ್ಲೂ ಕೂಡ ಮಜ್ಜಿಗೆ, ಹಾಲು ಇವುಗಳನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಆದರೆ ಇತ್ತೀಚಿನ ಮಕ್ಕಳು ಏನು ಮಾಡ್ತಿದ್ದಾರೆ, ಅವರಿಗೆ ದೇಹ ದಂಡನೆಯೇ ಇಲ್ಲ. ತಿನ್ನೋದು ಕೂರೋದು, ತಿಂದಂಥ ಆಹಾರ ಉತ್ತಮವಾಗಿಲ್ಲ. ಕೇವಲ ದೇಹಕ್ಕೆ ಒಂದು ಆಹಾರ ಅಂತ ಹಾಕ್ತಿದ್ದೀವಿ ವಿನಃ ದೇಹ ಬಳಸ್ಕೊಳ್ಳೋ ರೀತಿ ಆಹಾರ ಕೊಡ್ತಾ ಇಲ್ಲ. ದೇಹ ದಂಡನೆ ಇಲ್ಲದೆ ಆ ಮಕ್ಕಳಿಗೆ ಬಾಯಾರಿಕೆ ಅಂದರೆ ಗೊತ್ತಿಲ್ಲ, ಕುಡಿದ್ರೂ ಕೂಡ ಒಳ್ಳೆಯ ಪಾನೀಯಗಳು ಸಿಗ್ತಾ ಇಲ್ಲ. ನೀವು ಆಲ್ರೆಡಿ ಬೇಕ್ರಿಲಿ ಇಟ್ಟಿರೋ ಜ್ಯೂಸ್ಗಳು ಮತ್ತು ಪ್ಯಾಕ್ ಆಗಿರೋ ಜ್ಯೂಸ್ಗಳು, ಹೆಚ್ಚಿನ ಪ್ರಮಾಣದ ಪ್ಯಾಕ್ಡ್ ಫುಡ್ಗಳನ್ನೇ ಮಕ್ಕಳಿಗೆ ತಿನ್ನಿಸ್ತಾ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದ್ದೀರಾ. ಹಾಗಾಗಿ ಮಕ್ಕಳ ಮನಸ್ಸು ಶುದ್ಧವಾಗಿಲ್ಲ, ದೇಹನೂ ಶುದ್ಧವಾಗಿಲ್ಲ, ಒಂದಕ್ಕೊಂದು ಸಂಬಂಧ ಹಾಳಾಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಮನೆಯ ವಾತಾವರಣದಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಹೆಚ್ಚಿನ ಭಾಗ ಒತ್ತಡದ ಬದುಕು, ಪೋಷಕರ ಮತ್ತು ಮಕ್ಕಳ ಬಾಂಧವ್ಯ ಕಸಿದ್ಕೊಳ್ತಾ ಇದೆ. ಪೋಷಕರು ಮತ್ತು ಮಕ್ಕಳ ಬಾಂಧವ್ಯದ ಮಧ್ಯೆ ಒಂದು ಅಡ್ಡಗೋಡೆಯಾಗಿ ನಿಂತಿದೆ ಈ ಒತ್ತಡದ ಬದುಕು ಅಂತಲೇ ಹೇಳ್ಬೋದು. ಇದರಿಂದ ಪೋಷಕರು ಮಕ್ಕಳಿಗೆ ಒಂದು ಸಮಯವನ್ನು ಕೊಡ್ತಾ ಇಲ್ಲ, ಕೇವಲ ಶಾಲೆಗಳ ಮೇಲೆ ಪೋಷಕರು ಡಿಪೆಂಡ್ ಆಗ್ತಿದ್ದಾರೆ. ಶಿಕ್ಷಕರು ಮಾಡಿದಂಥ ಪಾಠಗಳಿಂದ ಮಕ್ಕಳು ಮಾರ್ಕ್ಸನ್ನು ತೆಗಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ ವಿನಃ ನಮ್ಮ ಕಾರ್ಯ ಇದರಲ್ಲಿ ಮಕ್ಕಳ ಮೇಲೆ ಏನು ಬೇಕು ಅನ್ನೋದನ್ನು ಯೋಚಿಸ್ತಾ ಇಲ್ಲ. ನಾವು ಫೀಸ್ ಕಟ್ಟಿದ್ದೀವಿ, ನಿಮಗೆ ಮಾರ್ಕ್ಸ್ ಬೇಕು ಅಷ್ಟೇ. ಆದರೆ ಆ ಒಂದು ಅಂಕ ಸಿಗಬೇಕಂತ ಹೇಳಿದ್ರೆ ಮಗುವಿನ ದೈಹಿಕ ಆರೋಗ್ಯ ಮುಖ್ಯವಾಗುತ್ತೆ ಮತ್ತು ಮೆದುಳಿನ ಆರೋಗ್ಯ ಮುಖ್ಯವಾಗುತ್ತೆ. ಈ ಮುಖ್ಯತೆಗೆ ಬೇಕಾಗಿರೋದು ನೀವು ಕಲಿಸ್ತಕ್ಕಂಥ ಆಹಾರ ಪದ್ಧತಿ, ಒಂದು ಸಂಸ್ಕಾರ ಮತ್ತು ಯೋಗಾಭ್ಯಾಸಗಳು, ಪ್ರಾಣಾಯಾಮಗಳು, ಆಟೋಟಗಳು, ಇವುಗಳು ಒಂದು ಮಕ್ಕಳ ಒಂದು ಒಳ್ಳೆಯ ಹಾದಿಯನ್ನು ಸೃಷ್ಟಿಸುತ್ತೆ. ಆಗ ನೋಡಿ, ನೀವು ಯಾವುದೇ ಶಾಲೆಯಲ್ಲಿ ಓದಿಸಿದ್ರು ಕೂಡ ಮಗು ಚೆನ್ನಾಗಿ ಓದುತ್ತೆ. ಈ ರೀತಿ ಮಗುವಿನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಆಹಾರಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಮುಖ್ಯವಾಗಿ ಮಕ್ಕಳು ಇತ್ತೀಚೆಗೆ ಹಣ್ಣು, ತರಕಾರಿಗಳು ಮತ್ತು ಸೊಪ್ಪು, ತುಪ್ಪ, ಹಾಲು, ಮಜ್ಜಿಗೆ ಇವುಗಳನ್ನು ಸೇವನೆ ಮಾಡೋದೇ ಕಡಿಮೆ ಆಗಿದೆ. ನೀವು ಹೆಚ್ಚಿನ ಮಟ್ಟದಲ್ಲಿ ಗಮನಿಸಿ, ನೀವು ಪ್ಲೇಟಲ್ಲಿ ಆಹಾರವನ್ನು ಕೊಟ್ಟಿದ್ರೆ ಹೆಚ್ಚಿನ ಮಕ್ಕಳು ಆಯ್ದಿಟ್ಟು ತಿನ್ನೋ ಅಭ್ಯಾಸ ಮಾಡ್ತಾರೆ. ಒಂದು ಈರುಳ್ಳಿ ಕೂಡ ಆಯ್ದಿಡ್ತಾರೆ, ತರಕಾರಿ ಕೂಡ ಆಯ್ದಿಡ್ತಾರೆ, ಟೊಮೆಟೊ ಕೂಡ ಆಯ್ದಿಡ್ತಾರೆ. ಸೊ ಆಯ್ದಿಟ್ಟು ತಿನ್ನೋ ಅಭ್ಯಾಸಗಳೇ ಮಕ್ಕಳಲ್ಲಿ ಎಲ್ಲೋ ಒಂದು ಕಡೆ ಶಕ್ತಿಯನ್ನು ಕಳೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಸೇವನೆ ಮಾಡುವಂಥ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣ ಅನ್ನವನ್ನು ಇಷ್ಟಪಡೋ ಮಕ್ಕಳು, ಮೂರೂ ಟೈಮು ಅವರಿಗೆ ಅನ್ನನೇ ಬೇಕು, ಬೇರೆ ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಆದರೆ ತರಕಾರಿಗಳ ಬಳಕೆ ಮಾಡೋದಿಲ್ಲ. ನನಗೆ ಹೆಚ್ಚು ಅನ್ನ ಬೇಕು ಅಂತ ಕೇಳುವಂಥ ಮಕ್ಕಳು, ಚಪಾತಿ ಸೇವನೆ ಹೆಚ್ಚಾಗಿ ಮಾಡೋ ಮಕ್ಕಳು ಮತ್ತು ಬೇಕ್ರಿ ಐಟಮ್ಸ್ಗಳನ್ನು ಹೆಚ್ಚಾಗಿ ಸೇವಿಸುವಂಥ ಮಕ್ಕಳು, ಹಾಗೆ ಮಾಂಸಾಹಾರವನ್ನು ಹೆಚ್ಚಾಗಿ ಸೇವಿಸುವಂಥ ಮಕ್ಕಳು, ಈ ಎಲ್ಲ ಮಕ್ಕಳ ಬುದ್ಧಿ ಮಂದವಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಈ ಬುದ್ಧಿ ಮಂದ ಆಗಲಿಕ್ಕೆ ಕಾರಣ ನೀವು ಕೊಟ್ಟಂಥ ಆಹಾರ ಯಾವುದು ಜೀರ್ಣ ಆಗ್ತಾ ಇಲ್ಲ. ಜೀರ್ಣ ಆಗದೇ ಇರೋದ್ರಿಂದ ಮೆದುಳು ತನ್ನ ಕ್ಷಮತೆಯನ್ನು ಕಡಿಮೆ ಮಾಡಿಕೊಂಡು ಆಲಸ್ಯಕ್ಕೆ ಕೊಟ್ಟೋಗ್ತಾ ಇದೆ, ದೇಹ ಜಡತ್ವಕ್ಕೆ ಹೋಗ್ತಾ ಇದೆ, ನೆನಪಿನ ಶಕ್ತಿ ಉಳೀತಾ ಇಲ್ಲ. ಇದು ಮುಖ್ಯ ಕಾರಣ ಆಗ್ತಾದೆ. ಹಾಗಾಗಿ ಇನ್ನು ಮೇಲೆ ಆಹಾರದಲ್ಲಿ ಸ್ವಲ್ಪನಾದರೂ ತರಕಾರಿಗಳ ಬಳಕೆ ಶುರು ಮಾಡಿ, ಅವಕ್ಕೆ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ತರಕಾರಿಯನ್ನು ಬಳಸಿ, ಹಸಿಯಾಗಿ ತರಕಾರಿಗಳು, ಸೌತೆಕಾಯಿ, ಕ್ಯಾರೆಟ್ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಕ್ಕಂಥ ತರಕಾರಿ ಇದನ್ನಾದರೂ ತಿನ್ನಿಸ್ತಾ ಬನ್ನಿ. ಹಣ್ಣುಗಳನ್ನು ಕೆಲವೊಂದು ಬಳಕೆ ಮಾಡಿ, ಹಾಲು, ತುಪ್ಪ, ಮಜ್ಜಿಗೆ ಸೇವನೆ ಅಭ್ಯಾಸವನ್ನು ಮಾಡಿ. ಇದು ಆಹಾರದಲ್ಲಿ ಇವೆಲ್ಲವೂ ಸೇರಿದ್ರೆ ಮಾತ್ರ ಅದೊಂದು ಪರಿಪೂರ್ಣ ಆಹಾರ ಆಗುತ್ತೆ. ಆದರೆ ನೀವು ಮಾಡೋ ತಪ್ಪು, ಆಹಾರದ ಜೊತೆಯಲ್ಲಿ ಚಿಪ್ಸ್ ಇರುತ್ತೆ, ಇಲ್ಲ ಬಜ್ಜಿ ಬೋಂಡ ಇರುತ್ತೆ, ಅಥವಾ ಇನ್ನೇನೋ ಒಂದು ಕೆಟ್ಟ ಆಹಾರವನ್ನು ಆಹಾರದ ಜೊತೆಯಲ್ಲಿ ಕೊಟ್ಟು ಆ ಆಹಾರವನ್ನು ಹಾಳು ಮಾಡೋ ಕೆಲಸವನ್ನು ನೀವು ಮಾಡ್ತೀರ. ಮತ್ತು ಮಕ್ಕಳಿಗೆ ನೀರು ಕುಡಿಯೋ ಅಭ್ಯಾಸವನ್ನು ನೀವು ಮಾಡಬೇಕು. ಪ್ರತಿ ನೀವು ಶಾಲೆಯಲ್ಲಿ ಹೋದಾಗ ಪ್ರತಿ ತಿಂಗಳ ನಿಮ್ಮ ಮೀಟಿಂಗ್ ಏನಿರುತ್ತೆ ಅಲ್ಲಿ ಬರೀ ಮಾರ್ಕ್ಸ್ ಕೇಳಬೇಡಿ ವೀಕ್ಷಕರೇ. ನನ್ನ ಮಗು ಕೊಟ್ಟಂಥ ಆಹಾರವನ್ನು ಸೇವಿಸ್ತಾ ಇದೆಯಾ, ಕೊಟ್ಟಂಥ ನೀರನ್ನು ಖಾಲಿ ಮಾಡ್ತಾ ಇದೆಯಾ, ಈ ನೀರನ್ನು ಸೇವನೆ ಮಾಡದೇ ಇರೋದ್ರಿಂದ ನನ್ನ ಮಗುಗಾಗುವಂಥ ಸಮಸ್ಯೆ ಏನು, ಅದನ್ನು ಶಿಕ್ಷಕರು ಕೂಡ ಹೇಗೆ ಮಕ್ಕಳಿಗೆ ತಿಳಿಸ್ಬೇಕು, ಇದ್ರ ಬಗ್ಗೆನೂ ಮಾತನಾಡಿ. ಆಗ ನಿಮ್ಮ ಮಗು ಆರೋಗ್ಯನೂ ಚೆನ್ನಾಗಿರುತ್ತೆ, ಒಳ್ಳೆ ಅಂಕನೂ ಸಿಗುತ್ತೆ. ಹಾಗಾಗಿ ಮಕ್ಕಳಲ್ಲಿ ನೀರು ಕುಡಿಯೋ ಅಭ್ಯಾಸವನ್ನು ಕೂಡ ನೀವು ಮಾಡ್ತಾ ಹೋಗೋದು ತುಂಬ ಒಳ್ಳೆಯದು. ಇನ್ನು ಮಕ್ಕಳ ಕೈಯಲ್ಲಿ ಮೊಬೈಲ್ ಮತ್ತು ಟಿವಿಯನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಅದನ್ನು ಒಂದೇ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಒಂದು ಸಮಯವನ್ನು ನಿಗದಿ ಮಾಡಿ ಇಂತಿಷ್ಟು ಸಮಯ ನೀನು ಮೊಬೈಲನ್ನು ಬಳಸಬೇಕು, ಇನ್ನು ಉಳಿದಂಥ ಸಮಯ ಅದು ಆ ಮೊಬೈಲ್ ಬಳಕೆ ಸಮಯ ಅಲ್ಲ ಅನ್ನೋದನ್ನು ಮಕ್ಕಳಿಗೆ ಅರಿವನ್ನು ಮೂಡಿಸಿ ಆ ಸಂದರ್ಭದಲ್ಲಿ ಮಕ್ಕಳ ಆಟೋಟಕ್ಕೆ ಬೇರೆ ರೀತಿಯಾದಂಥ ಒಂದು ಚಾಲನೆಯನ್ನು ಕೊಡಿ. ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಬಿಡಿ. ಆ ಒಂದು ಆಟೋಟಗಳು ಈ ಮೊಬೈಲನ್ನು ಮರೆಸುತ್ತೆ. ನೀವು ಯಾವಾಗ ನಿಮ್ಮ ಬ್ಯುಸಿಯಲ್ಲಿ ಇರ್ತೀರೋ ಮಕ್ಕಳು ಮೊಬೈಲ್ ಕಡೆ ಅಡಿಕ್ಟ್ ಆಗ್ತಾರೆ. ಸೊ ಈ ಒಂದು ಬದಲಾವಣೆಯನ್ನು ತಂದುಕೊಳ್ಳಿ, ಒಳ್ಳೆಯ ಆಹಾರ ಕೊಡಿ. ನಿದ್ರಾ ಸಮಯ ಅತಿ ಮುಖ್ಯವಾಗತ್ತೆ. ಮಕ್ಕಳು ಬೇಗ ಮಲಗೋದು, ಬೇಗ ಏಳೋ ಅಭ್ಯಾಸ ತಪ್ಪೋಗಿದೆ ಈಗ. ಮಕ್ಕಳು ಮೊಬೈಲಲ್ಲೇ ರಾತ್ರಿ 12, 1 ಆದರೂ ಸಮಯವನ್ನು ಕಳೀತಾ ಇದ್ದಾರೆ. ಬೇಗ ಮಲಗಿ ಬೇಗ ಏಳೋ ಅಭ್ಯಾಸ ನಿಮ್ಮ ಮೆದುಳಿನ ಬೆಳವಣಿಗೆ ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಸ್ವಲ್ಪ ಪ್ರಾಣಾಯಾಮ, ಯೋಗಾಭ್ಯಾಸಗಳ ಕಡೆ ಸ್ವಲ್ಪ ಗಮನ ಕೊಟ್ಟಿದ್ದೆ ಆದರೆ ಖಂಡಿತ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು ವೀಕ್ಷಕರೇ. ಸಾಕಷ್ಟು ಮಾಹಿತಿಯನ್ನು ತಿಳಿಸಿದ್ದೀವಿ ಅಂತ ಅಂದ್ಕೊಳ್ತೀನಿ. ಈ ರೀತಿ ಸಮಸ್ಯೆಗೆ ಮಕ್ಕಳು ಒಳಗಾಗಿದ್ದರೆ ನೀವು ಖಂಡಿತ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ನೀವು ಪಡ್ಕೊಳ್ಬಹುದು. ಯಾವುದೇ ವಯಸ್ಸಿನ ಮಕ್ಕಳು ಅತಿ ಚೆನ್ನಾಗಿ ಅಂಕವನ್ನು ಪಡೆದುಕೊಳ್ಬೇಕು, ಅವರೇನೋ ಸಾಧಿಸ್ಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ಚಿಕಿತ್ಸೆ ನಿಮಗೆ ಲಭ್ಯವಿರುತ್ತೆ ಅಂತಲೇ ಹೇಳ್ಬೋದು. ನಮಗೆ ದೂರದಲ್ಲಿದ್ದೀವಿ, ಬರೋದು ಕಷ್ಟ ಆಗ್ತಿದೆ ಅಂದರೆ ಯೋಗವನ ಬೆಟ್ಟದ ಬುದ್ಧಿವರ್ಧಕ ಕಷಾಯ ಇದನ್ನು ನೀವು ತಗೊಂಡಿದ್ದೆ ಆದರೆ ಮಕ್ಕಳು ಚೆನ್ನಾಗಿ ಓದ್ಲಿಕ್ಕೆ ಶುರುವಾಗ್ತಾರೆ. ಬುದ್ಧಿವರ್ಧಕ ಕಷಾಯ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ 1 ರಿಂದ 2 ಚಮಚ ಸೇವನೆ ಮಾಡ್ತಾ ನಾ ಹೇಳಿದಂಥ ಬದಲಾವಣೆಗಳನ್ನು ನೀವು ತಂದುಕೊಂಡ್ರೆ ಖಂಡಿತ ಮಗುವಿನ ಮೆದುಳಿನ ಬೆಳವಣಿಗೆ ಮತ್ತು ಬುದ್ಧಿಶಕ್ತಿ ಮತ್ತು ಸಂಬಂಧಗಳ ಒಂದು ವ್ಯಾಲ್ಯೂಸ್ ಗೊತ್ತಾಗುವಂಥದ್ದು, ಗುರು ಹಿರಿಯರಲ್ಲಿ ಭಕ್ತಿಭಾವವನ್ನು ತೋರಿಸ್ತಕ್ಕಂಥ ಎಲ್ಲ ರೀತಿಯ ಮೆದುಳಿನ ಬದಲಾವಣೆಯನ್ನು ನೀವು ಒಂದು ಕಷಾಯದಿಂದ ನೋಡ್ಬೋದು ವೀಕ್ಷಕರೇ. ಖಂಡಿತವಾಗ್ಲೂ ಈ ರೀತಿ ಸಮಸ್ಯೆ ಇದ್ದರೆ ನೀವು ಭೇಟಿ ಮಾಡಬೇಕಾಗಿರ್ತಕ್ಕಂಥ ಶಾಖೆಗಳ ವಿಳಾಸ ಅಂತ ಹೇಳಿದ್ರೆ ಬೆಂಗಳೂರಿನ ಕನಕಪುರ ರಸ್ತೆ, ಹಾಗೆ ಕುಣಿಗಲ್ನ ಕೆ ಉರುಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆ ನವನಗರದಲ್ಲಿ ಶಾಖೆಗಳಿದೆ. ಯಾವುದೇ ಶಾಖೆಗೆ ನೀವು ಭೇಟಿ ಮಾಡಬೇಕಂದ್ರೆ ನಂಬರ್ಗೆ ಕರೆ ಮಾಡಿ ನಿಮ್ಮ ಖಾತ್ರಿ ಪಡಿಸ್ಕೊಂಡು ಭೇಟಿ ಮಾಡಬಹುದು. ಪ್ರತಿ ಮಂಗಳವಾರ, ಬುಧವಾರ, ಗುರುವಾರ ಬಾಗಲಕೋಟೆ ಶಾಖೆಯಲ್ಲಿ ಚಿಕಿತ್ಸೆ ಲಭ್ಯವಿರುತ್ತೆ. ಉಳಿದಂಥ ಶಾಖೆಗಳಲ್ಲಿ ಪ್ರತಿನಿತ್ಯ ಬುಧವಾರವನ್ನು ಹೊರತುಪಡಿಸಿ ಮಿಕ್ಕಂಥ ದಿನಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ನಮಸ್ಕಾರ.